ಸಮರ್ಪಣೆ ಆಪುನ ಈ ಸಂದರ್ಭಡು ಸೇರಿದ ಸ್ಥಿತಿ ಧರ್ಮಸ್ಥಳ ಕ್ಷೇತ್ರದ ಭಕ್ತರೆ, ಗ್ರಾಮೀಣಾಭಿವೃದ್ಧಿ ಯೋಜನೆದ ಫಲಾನುಭವಿಗಳೇ, ಅಂಚನೆ ಪದಾಧಿಕಾರಿಗಳೇ, ವಿನೋದ್ ಸಾಲ್ಯಾನ್ರು ಬಾರಿ ಪೊರ್ಲುಡು ವಿವರಣೆ ಕೊರಿಯರು. ಇನಿ ದಶಕ ದಶಕೊಡ್ದಿಂಚ, ಕೆಲವು ದಶಕೊಡ್ದಿಂಚ ಹೆಗ್ಡೇರು ಪೂಜ್ಯ ಖಾವಂದೇರು ಪಟ್ಟಾಭಿಷೇಕ ಏಪ ಆಯರ ಆನಿರ್ದಿಂಚ ಧರ್ಮಸ್ಥಳದ ಸೇವಾ ವ್ಯಾಪ್ತಿ ಬಾರಿ ಮಲ್ಯ ಆಗ್ತದೆ. ಅಂಚಿನ ಸಂದರ್ಭಗಳು ಇನಿ ಲಕ್ಷಾಂತರ ಜನ, ಕೋಟ್ಯಾಂತರ ರೂಪಾಯಿದ ಸಹಾಯಧನ ವಿವಿಧ ಸಂಘ ಸಂಸ್ಥೆಗಳು ವೈಯಕ್ತಿಕವಾದ ಗೆತೊಂಬುನಂಚಿನ ವಿಚಾರ ನಂಗೆ ಗೊತ್ತುಂಟು. ಬಹುಶಃ ಇನಿ ವಿಶೇಷವಾದ ನಮ್ಮ ಮನನ ಮಲ್ಪೊಡಾಯಿನ ವಿಚಾರ ಎಂಚಿನ, ಕೆಲವೊಂದು ಅಪಪ್ರಚಾರದ ಮುಖಾಂತರ ಕ್ಷೇತ್ರದ ಘನತೆ, ಕ್ಷೇತ್ರದ ಪ್ರತಿಷ್ಠೆಯನ್ನು ತಗ್ಗಿಸುವಂಚಿನ ಕೆಲಸ ನಡ್ತೊಂದು. ಬಹುಶಃ ನಮ್ಮ ಪುರಾಣಲೇನು ಅತನ ಯುಗ ವಾಯುಗುತ ಅವಡ ಇನಿ ಪುನಃ ಒಂದು ದಾಯೆಗೊಂಡ ಈ ಒಂದು ಘಟನೆ ದಾದೊಂಡು ಅವೊಂದು ಪ್ರಾರಂಭ ಆಗ್ತದೆ. ಯುಗ ಯುಗಾಂತರದಲ್ಲಿ ಬರ್ತದೆ ಉಂಟು. ದಾಯೆಪಂಡ ಏರು ಶ್ರೇಷ್ಠ ವ್ಯಕ್ತಿಲು ಅಕಲ್ನ ಅಕ್ಲೆಗ್ ಉಪಟಳ ಇತ್ತನೇ ಇತ್ತಂಡು. ಜೈನ ಸಿದ್ಧಾಂತದ ಪನ್ಪುನಾಂಡಲ ಜೈನ ಸಿದ್ಧಾಂತ ಇತ್ತಿನಂಚಿನ 24 ತೀರ್ಥಂಕರೆಗಳ ಅಕುಲು ಮೋಕ್ಷತ್ವ ಪಡೆಯೋಡು ನಾಂಡ ಐದು ದುಂಬು ಅಕ್ಲೆ ಬೋಡಾಯಿನಂಚಿನ ಉಪಟಳ ತಿಕ್ಕದಂಡು. ಆ ಉಪಟಳನು ಇನಿ ಎಂಚ ಹೆಗ್ಡೆರು ಸಹನೆಡು ತಾಳ್ಮೆಡು ಸಹಿಸೊಂದು ಉಲ್ಲೇರ ಅವೇ ರೀತಿಯ ಆ ಹಿಂದೆ ಆ ತೀರ್ಥಂಕ ಶ್ರೇಷ್ಠ ಪುರುಷರು ಮಲ್ದೇರು. ಅಂಚನೆ ರಾಮಾಯಣ ಅವಡು, ಮಹಾಭಾರತ ಅವಡು, ಪ್ರತಿಯೊಂದು ಶ್ರೇಷ್ಠ ಪುರುಷರೆಲ್ಲ ಒಂದತ್ತು ಒಂದು ರೀತಿಯ ಒಂಜಿ ಕೆಟ್ಟ ಘಟನೆಯನ್ನು ಎದುರಿಸೊಂದು ಬೈದೇರು. ಅಂಚನೆ ಇನಿ ಆ ಸರದಿ ಪೂಜ್ಯ ಹೆಗ್ಡೆರ್ನ ಆದುಂಡು.
ಸಂಘಕ್ಕೆ ನೀಡಿದಂತಹ ನಮ್ಮ ಮುಲ್ಕಿ ಸೀಮೆಯ ಅರಸುಗಳಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಅವರೊಂದಿಗೆ ಆಗಮಿಸಿರುವಂತಹ ಗ್ರಾಮಾಭಿವೃದ್ಧಿ ಯೋಜನೆಯ ಅಧಿಕಾರಿಗಳು.
Please like, share, subscribe our ARASU YouTube channel.